ಹಾಂ ಮಾವಯ್ಯ ಬೇಡ ಮಾವಯ್ಯ, ಹೋಗ್ಬೇಡ ಮಾವಯ್ಯ, ಮಾವಯ್ಯ ಬಿಟ್ಟ ಬೇಡ ನಿನ್ನ ಮಾವಯ್ಯ. ಅಯ್ಯ ಇದೇನಿದ್ದೀವ್ರು ಹಿಂಗೆ ಕನ್ವರ್ಸ್ತವ್ರೆ? ಕನ್ಸಲ್ವೇ ಮಾವಯ್ಯ ನೆನ್ಸ್ಕೊತವ್ರಲ್ಲ, ಏನಾಯ್ತು? ಏನೋ ಮರ್ಗಂಗವ್ರೆ? ರೀ ರೀ ಮಾವಯ್ಯ, ನೀನು ಬಿಟ್ರೆ ನಂಗೆ ಯಾರು ಇಲ್ಲ ಮಾವಯ್ಯ, ನಿನ್ನ ಕೈ ಮುಗಿದ್ದೀನಿ, ಹೋಗ್ಬೇಡ ಮಾವಯ್ಯ ಮಾವಯ್ಯ ಮಾವಯ್ಯ. ಅಯ್ಯೋ ಪರಮಾತ್ಮ, ಮಾವಯ್ಯ ಎಲ್ಲೋಯ್ತಾರೆ, ಇವ್ರೇನು ಕನ್ಸ್ ಕಾಣ್ತಾವ್ರೆ ಹಿಂಗೆ? ರೀ ಕಣ್ಬಿಡ್ರಿ. ಓ ಏನಂದರು ಹಗಲು ತಲೆ ಹಿಂಗೆ ನಿದ್ದೆ ಮಾಡ್ಕೊಂಡು ಹಿಂಗೆ ಕನ್ಸ್ಕೊಂಡ್ರೆ. ರೀ ರೀ ಸತೀಶ. ಹಾಂ ಆ ಮಾವಯ್ಯ, ಅತ್ತಮ್ಮ ಎಲ್ಲೂ ನಾನು? ಆ ಮಾವಯ್ಯ ಏನಾಯ್ತು? ಅಯ್ಯ ಕಣ್ಬಿಡ್ರಿ, ಅಲ್ಲ ಹಗಲ್ಗನ್ಸ್ ಕಣ್ಕೊಂಡು ಇದೇ ನಿಂಗೆ ಕಿರ್ಚಾಡ್ತೀರಿ? ಏನದು ಮಾವಯ್ಯ ಬಿಡು, ಮಾವಯ್ಯ ಹೋಗ್ಬೇಡಿ, ಏನದು ನಿಮ್ಮದು ಹಂಗೆ ಕಿಚ್ಕೋತಾ ಇದ್ದೀರಾ? ನಾನು ಎಬ್ಬರ್ಸಿ ಎಬ್ಬರಿಸ್ತಾ ಇದ್ದೀನಿ, ನಿಮ್ಮ ಪಾಡ ನೀವು ಕನ್ವರ್ಸ್ತಾನೆ ಇದ್ದೀರಿ, ಏನು ಕನ್ಸ್ ಕಾಣ್ತಾ ಇದ್ದೀರಿ? ಹಾಂ ಅದು ಮಾವಯ್ಯ, ಮಾವಯ್ಯಂಗೆ ಫೋನ್ ಮಾಡಬೇಕು ನಾನಿಲ್ಲೇ ಇವನಿ. ಅಪ್ಪ ಕನಸು ನಂಗೆ ಜೀವ ಎಲ್ಲ ಬಾಯಿ ಬಂದ್ಬಿಟ್ಟಿತ್ತು. ನನಗೆ ಮಾವಯ್ಯನ ಹತ್ರ ಮಾತಾಡಬೇಕು ಸಸಿ ನಾನು. ಅಯ್ಯ ಮಾವಯ್ಯಂಗೆ ಏನಾಯಿತು, ಏನು ಕನ್ಸ್ಕೊಂಡ್ರಿ? ಹಗ್ಲೊತ್ತಲ್ಲಿ ಮನಿಕೊಂಡು ಹಗಲು ಕನ್ಸ್ಕೊಂತಾರ ಹಿಂಗೆ? ಒಳ್ಳೆ ಎದ್ರುಕೋತಾ ಇದ್ದೀರಪ್ಪ ಅಷ್ಟೊತ್ತಿಂದ. ನಾನು ಇದೇನಲ್ಲ ಹಿಂಗೆ ಕನ್ವರ್ಸ್ತವ್ರೆ, ಏನು ಕನ್ಸ್ಕೊಂಡ್ರಿ? ಹಾಂ ಅದೇನು ಕೇಳ್ಬೇಡ, ನಾನೇನು ಹೇಳೋಕ್ಕಿಲ್ಲ. ನಾನು ಫಸ್ಟ್ ಮಾವಯ್ಯನ ಕೂಟ ಮಾತಾಡಬೇಕು, ಇಲ್ಲ ನಾನು ಮಂತಕ್ಕೆ ಹೋಗ್ಬಿಟ್ಟು ಮಾವಯ್ಯನ ನೋಡ್ಕೊಬರ್ಬೇಕು. ನನಗೆ ಕೆಟ್ಟ ಕನ್ಸು ಬಿದ್ದೋಯ್ತು. ಮಾವಯ್ಯ ಬೇಡ ಬೇಡ ಬೇಡ, ಅದು ನನ್ನ ಬಾಯಿಂದನೂ ಬರೋಕ್ಕಿಲ್ಲ. ಮಾವಯ್ಯ ಸಂದಾಕಿರ್ಬೇಕು. ಇಲ್ಲಿ ನೋಡಿ ಏನಾಯಿತು ಅಂತ ಹೇಳ್ರಿ, ಏನು ಕನ್ಸ್ಕೊಂಡ್ರಿ? ಸರಿ ಆಯಿತು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ, ಎದ್ದು ಮಕ ತೊಳ್ಕೊಳ್ಳಿ, ಆಮೇಲೆ ಫೋನ್ ಮಾಡಿರಂತೆ. ನೀವು ಎದ್ರಿ ಬೇವ್ತೋಗಿದ್ದೀರಿ. ಹಾಂ ಹ್ಞೂ ಸರಿ ಆಯಿತು. ನನಗೆ ಸ್ಯಾನೆ ಭಯ ಆಗೋಯ್ತು, ಅದಕ್ಕೆ ನಾನು ಏನಂದೆ ಸಸಿ? ಹೋಗ್ಬೇಡ ಮಾವಯ್ಯ ಹೋಗ್ಬೇಡ, ನಾನು ಬಿಟ್ಟು ಹೋಗ್ಬೇಡ ಅಂತಿದ್ರಪ್ಪ, ಅಷ್ಟೇ ಕೇಳ್ಸಿದ್ದೀನಿ, ಮಿಕ್ಕಿದೆಲ್ಲ ಲಬ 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 ಅಂತ ಕನ್ವರ್ಸ್ತಿದ್ರಿ. ನಾನು ಅಡುಗೆ ಮನೇಲಿದ್ದೋಳು ಇದೇನಪ್ಪ ಹಿಂಗೆ ಕಿರ್ಚಾಡ್ತವ್ರೆ ಅಂತ ಹೇಳಿ ಓಡ್ ಬಂದೆ. ಇಲ್ಲಿ ನೋಡಿ, ನೀವೇನು ಕಂಡಿರೋ ಗೊತ್ತಿಲ್ಲ, ಆದ್ರೂ ಅದು ಕನಸು ಅಷ್ಟೇ, ಅಷ್ಟಕ್ಕೆ ಬಿಟ್ಬಿಟ್ಟು ಮರ್ತ್ಬಿಡಿ. ಈಗ ಆರಾಮಾಗಿ ಎದ್ದು ಮಖ ಕೈ ಕಾಲು ತೊಳ್ಕೊಳ್ಳಿ, ದ್ಯಾರು ದೀಪ ಅನ್ಸಿ, ಮಾವ ಹಿಂಗೇನು ತೊಂದರೆ ಆಗೋಕ್ಕಿಲ್ಲ. ಇಷ್ಟೊತ್ತಾಗ ಬೀಳೋ ಕನಸೇನಂತ ನನ್ಸಾಗಕ್ಕಿಲ್ಲ. ನೀವು ಸುಮ್ಕೆ ಏನೋ ನೆನ್ಸ್ಕೊಂಡು ಮನಗಿದ್ದೀರಿ, ಅದು ಗಾಬರಿ ಬಿದ್ದೈತೆ. ಈಗೇನು ತೊಂದರೆ ಇಲ್ಲ, ಎದಡಿ ಧೈರ್ಯ ತಂದ್ಕೊಳ್ಳಿ. ಕನ್ಸ್ಕೆಲ್ಲ ಎಷ್ಟು ಎದ್ರುಕೊಂಡಾರೆ, ಮಾವ ಹಿಂಗೇನಾಗಕ್ಕಿಲ್ಲ, ಮಾವ ಹಿಂಗೇನು ಆಗಕ್ಕಿಲ್ಲ ಅಲ್ವಾ ಸಸಿ? ಮಾವ ಯಾವ ದೇವರು ಅವನು ಸಂದಾಕಿರ್ಬೇಕು. ಏನಾಗಲ್ಲ, ಬೇಕಿದ್ರೆ ಇವತ್ತುವೇ ನಿಮ್ಮ ಮಾವ ಇನ್ನ ಇಲ್ಲಿಗೆ ಕರ್ಕೊಬಂದು ಇರ್ಸ್ಕೊಳ್ಳಿ. ಹ್ಞೂ ಸರಿ ಆಯ್ತು, ನಾನು ಫೋನ್ ಮಾಡಿ ಮಾತಾಡ್ತೀನಿ. ಹೋಗೋದೇನು ಕೆಲಸ ನೋಡು. ತಿನ್ನಕ್ಕೇನಾರ ಬೇಕಿತ್ತೆ ಮಾಡ್ಕೊಬಂದು ಕೊಡ್ಡೆ. ಎಲ್ಲಾರು ಆಚೆ ಹೋಯ್ತೀರಾ? ಇಲ್ಲ ಇಲ್ಲ, ಎಲ್ಲೂ ಹೋಗೋಕ್ಕಿಲ್ಲ. ಎಷ್ಟು ಟೈಮು? ಅರೆ 6 ಗಂಟೆ ಆಯಿತು, ಇನ್ಮೇಲೆ ಕತ್ಲಾಯ್ತದ, ನೀನು ಒಬ್ಬಳೇ ಇರ್ತಿ, ನಾನು ಎಲ್ಲೂ ಹೋಗಿಲ್ಲ. ಮಾವಿನ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ. ಹೋಗು, ಅದೇನು ಕೆಲಸ ನೋಡು, ನಂಗೇನು ಬೇಡ, ನೀನು ಹೋಗಿ ಅಡುಗೆ ಮಾಡು. ಇಲ್ಲ, ನೀವು ಮಾವಯ್ಯಂತ ಮಾತಾಡಿ, ನೀವು ಸ್ವಲ್ಪ ಗೆಲುವಾದ್ಮೇಲೆ ನಾನು ಹೋಯ್ತೀನಿ.
ಹಲೋ ಮಾವಯ್ಯ, ಎಲ್ಲಿದ್ದಿ, ಹೆಂಗಿದ್ದಿ ಮಾವಯ್ಯ?
ವಾ ಸತೀಶ, ನಾನೇನ್ರ ಈಗ ತಾನೇ ಮನೆಗೆ ಬಂದೆ ಕಣ್ಪ. ನೀನೆಲ್ಲ ಮಧ್ಯಾಹ್ನ ಹೋದಂತ ಬರಲೇ ಇಲ್ಲ.
ಅದು ಮಾವಯ್ಯ, ಮನೆಗೆ ಬಂದೆ, ಸಾಕಾಗಿತ್ತು, ಮನಿಕೊಬಿಟ್ಟಿದ್ದೆ. ಈಗ ಎದ್ದೆ, ಫೋನ್ ಮಾಡಿದೆ.
ಒಳ್ಳೆ ಹುಡುಗ, ಬ್ಯಾಂಕಿಗೆ ದುಡ್ಡು ಕಟ್ಲ ಅಂದರೆ ಹಂಗೆ ನಂಗೆ ಮನ್ಗೋಗಿ ಮನಿಕಂಡರೆ. ಸರಿ, ನಾನೆಲ್ಲೋ ಏನೋ ಕೆಲಸ ಇತ್ತೇನೋ ಅಂದ್ಬಿಟ್ಟು ನಾನೇ ಫ್ಯಾಕ್ಟ್ರಿಲಿದ್ದು ಈಗೆಲ್ಲ ಮುಗಿಸ್ಕೊಂಡು ಈಗಷ್ಟೇ ನೋಡಪ್ಪ ಮನೆಗೆ ಬರ್ತಾವಿನಿ. ಇನ್ನು ಹಿಂದೆಲ್ಲೇ ಕೂತೀವಿ, ಇನ್ನು ಕೈ ಕಾಲು ತೊಳ್ಕೊಂಡು ಒಳಗೆ ಹೋಗ್ಬೇಕು.
ಸರಿ, ನಿಂಗೇನು ತೊಂದರೆ ಆಗಿಲ್ಲ ತಾನೆ? ನೀನು ಹುಷಾರಾಗಿದೆಯೋ ಮಾವಯ್ಯ?
ಹೂ ಕಂಡ, ನಾನು ಹುಷಾರಾಗೆ ಇವ್ನಿ. ಯಾಕೆ ಹಿಂಗೆ ಕೇಳಿ? ಮಧ್ಯಾಹ್ನ ತಾನೇ ನೋಡ್ದಲ್ಲ, ಏನಂದೆ ನಾನು? ನಾನು ಸಂದಕ್ಕೆ ಇವ್ನಿ.
ಏನಿಲ್ಲ, ಸುಮ್ಕೆ ಮಾಡಿದೆ, ಫ್ಯಾಕ್ಟ್ರಿಯಿಂದ ಬಂದು ಅಂತವ. ಸರಿ ಹುಷಾರು, ಈಗ ಕತ್ಲಾದ್ಮೇಲೆ ಎಲ್ಲೂ ಆಚೆಗೆ ಹೋಗ್ಕೋಬೇಡ, ಮನೇಲೇ ಇರು. ನಾಳೆಗೆ ಬೇಗ ಬರ್ತೀನಿ ಫ್ಯಾಕ್ಟ್ರಿಗೆ.
ಓ, ಏನು ಮನೇಲಿರೋದೋ ಏನಿಲ್ಲ, ಮನೆಯಾಗ ಹೋದ್ರೆ ಬಿಕೋ ಅಂತವ. ಸರಿ ಆಯಿತು, ಹೆಂಗೋ ನನ್ನ ಕತೆ ಕಳ್ಕೊತೀನಿ. ನಾಳೆಗೆ ಬಾ. ಹ್ಞೂ, ಇಕ್ಕನೇ ಯಾಕೊಂಥರ ಇದ್ದಿ?
ಏನಿಲ್ಲ, ಅದು ಸುಮ್ಕೆ ಈಗ ಮನ್ಗೆದ್ನಲ್ಲ ಅದಕ್ಕೆ. ಸರಿ ಆಯಿತು, ಹುಷಾರು. ಈಗ ಸಮಾಧಾನ ಆದರೆ ಮಾವಯ್ಯ ಹುಷಾರಾಗವ್ರಂತ ನೀವು ಕಂಡಿದ್ದ ಕನಸು ಅದು ಅಲ್ಲಿಗೆ ಬಿಡ್ತೀರಾ? ಹ್ಞೂ ಶಶಿ, ಮಾವಯ್ಯನ ಕೂಟ ಮಾತಾಡೋದ್ಮೇಕೆ ನನಗೆ ಸಮಾಧಾನ ಆಯಿತು. ಮಾವಯ್ಯ ಏನು ಮಾಡ್ತಾವ್ರಂತೆ, ಹುಷಾರಾಗವ್ರಂತ? ಹ್ಞೂ, ಈಗಷ್ಟೇ ಫ್ಯಾಕ್ಟ್ರಿಯಿಂದ ಹೋದಂತೆ, ಹುಷಾರಾಗವ್ರಂತೆ. ನನಗೆ ಶಶಿ ಏನಾರು ಹೇಳು, ಕನಸ್ನಾಗ ನಾನು ಯಾವತ್ತೂ ಇಷ್ಟ ಎದುರಿರಲಿಲ್ಲ. ಕೈ ಕಾಲೇ ನನಗೆ ಏನಾಯ್ತಾವೆ ಅಂತ ಗೊತ್ತಾಗಿಲ್ಲ, ಹಿಂಗೆ ಜಡ ಹಿಡ್ದಂಗೆ ಬಡ್ಕೋತಾ ಇದ್ದೀನಿ. ಒಳ್ಳೆ ಕತೆ, ಎದ್ದಿದಾಗ ಅಚ್ಚನ ಬಲ್ಲಿ ಎದುರಿಸ್ತೀನಿ ಅಂತೀರಿ, ಕನ್ಸಲ್ಲಿ ಮಾತ್ರ ಎದ್ರಿ ನಡ್ಗೋಗಿದ್ದೀರಿ. ಬೇವ್ತಿರೋದು ನೋಡ್ರಿ, ಹೋಗಿ ಮಕ ತೊಳ್ಕೋಗ್ರಿ. ನಾನು ಯಾರನ್ನ ಬೇಕಾದ್ರೂ ಎದುರಿಸ್ತೀನಿ, ನನಗೆ ಮಾವಯ್ಯನಿಗೆ ನಿನಗೆ ನಿಮ್ಮಿಬ್ರಿಗೆ ತೊಂದರೆ ಆದರೆ ನನ್ನ ಕೈ ಸಹಿಸೋಕೆ ಹಾಕಿಲ್ಲ ಅಷ್ಟೇ. ಯಪ್ಪ ದೇವ್ರೇ, ನಿನ್ನದೇ ನಾನು ಕೇಳ್ಕೊಳ್ಳೋದಿದೆಯಾ? ನೀನು ಹಣ ಐಶ್ವರ್ಯ ಕೊಡದೇ ಇರೋ ನಂಗೆ ಚಿತ್ತಿಲ್ಲ, ಮಾವಯ್ಯನೂ ಸಸಿನೂ ಹುಷಾರಾಗಿಕ್ಕು ಅಷ್ಟೇ ಕೇಳ್ಕೊತೀನಿ. ಏನ್ರೇ ಅವಮ್ಮ ಕಲ ಎತ್ತಾಗೋಯ್ತು, ನೀನು ಕೆಲಸ ಮಾಡ್ತಿದ್ದೀ? ಹಾಂ, ಅವ್ರಿಗೇನು ಮನೆ ಮಠ ಇರಕ್ಕಿಲ್ವೇ? ಅವರು ಗಂಡ ಮಕ್ಕಳವ್ರೆ, ಮನೆ ಕೆಲಸ ಮಾಡಕ್ಕೆ ಹೋದ್ರು ಅವ್ರ ಮನೆದ, ಇದೆಲ್ಲ ಮಾಡ್ಕೊಟ್ಬಿಟ್ಟು ಹೋಗೋರೆ, ಸುಮ್ಕಿರ್ರಿ. ಯವ ಯವ ಯವ, ಅದೇನಿಲ್ಲ, ಅದು ಒಳಗೆ ಬಂದು ಬಡ್ಕೊಳ್ಳ, ಬೀದಿಯಿಂದ ಬಡ್ಕೊಬತ್ತಿಲ್ಲ ಯವ ಯವ ಅಂತವ. ಏನು ಮಾಡ್ತಿದ್ದಿ? ಎಲ್ಲೋಸಿ ನನ್ನ ಮಾತು ಕೇಳಿದೆ. ನಾನಾ ಏನು ಮಾಡ್ತೀನಿ ಕಾಣಿಸ್ತಿಲ್ವೇ? ಈಗೇನು ವಿಷಯ ಹೇಳು, ಅದು ಯಾಕೆ ಹಂಗೆ ಬಡ್ಕತ್ತಿದ್ದಿ, ಏನಾಯ್ತೀಗ? ಏನಿವ ಏನಾಗತ್ತೆ ನಿಂಗೆ, ಯಾಕೆ ಹಿಂಗೆ ಸುಮ್ಕಿದ್ದೀಯಲ್ಲ? ಇದ್ಯಾಕ್ಲ ಹಿಂಗಾಡ್ತಿದ್ದಿ, ಏನೆಲ್ಲ ಮಾಡ್ಬೇಕಿತ್ತೀಗ? ಅಲ್ಲ, ನೀನು ಅವಾಗೆಲ್ಲ ಏನು ಹೇಳ್ತಿದ್ದೆ, ಈಗ ಯಾಕೆ ಹಿಂಗಿದ್ದಿ? ಕಿಶೋರ, ನಿಂಗೆ ಕೆಲಸ ಇಲ್ಲದೆ ಇರೇ ಹೋಗಿ ಸುಮ್ಕು ಮನಿಕಬಿಡು, ನಂಗೆ ತರ್ತೀನಿ ಬೇಡ. ನಾನು ಕೆಲಸ ಮಾಡ್ತಿರೋಳ ಏನು ಎತ್ತ ಅಂತ ಹೇಳ್ದಿರ ಹಿಂಗೆ ಸೊನ್ನೆ ಸರ್ಕಲ್ ಮಾತಾಡಿದ್ರೆ ಸೀದಾ ಸದಾ ಮಾತಾಡೋಕ್ಕೇನಿಲ್ಲ ನಿಂಗೆ? ಏನೆಲ್ಲ ಮಾಡಬೇಕು ನೀನು? ಅವಾಗೆಲ್ಲ ಮೈಸೂರು ಫ್ಯಾಕ್ಟ್ರಿ ನಿಂಗೆ ನಿಂಗೆ ಅಂತಿದ್ದೆ ತಾನೇ? ಈಗ ಅವಾಗೆಲ್ಲ ಸತೀಶಣ್ಣ ಅಡ್ಡ ನಿಂತಿದ್ದ, ಅಪ್ಪಾಜಿ ಎಲ್ಲದಕ್ಕೂ ಅವನ್ನ ತೋರ್ಸೋರು. ಈಗ ಅವ್ನು ಅವ್ನ ಪಾಡ್ಗೆ ಅವ್ನು ಹೋದ್ನಲ್ಲ, ಈಗ ಯಾರೋ ಅಡ್ಡ ನೀನು ಮಾತಾಡ್ಬಿಟ್ಟು ನಂಗೆ ಮೈಸೂರು ಫ್ಯಾಕ್ಟ್ರಿ ಬಿಡ್ಸ್ಕೊಳಕ್ಕೆ ಹಾಕಿಲ್ವೇ?
ಏ ಸುಮ್ಕಿಲ್ಲ, ನಿಮ್ಮ ಅಪ್ಪಿನ ಅವ್ರು ಹೋಗಿದ್ದು ಕಾಪ್ತಾರೆ ಅವ್ರೆ. ಈಗೇನಾದ್ರು ಫ್ಯಾಕ್ಟ್ರಿ ಕೇಳಿದ್ರೆ ಇದಕ್ಕೆ ಮಾಡಿದ್ರ ಅಂತ ಎದ್ಬಿಡ್ತಾರೆ ಆಮೇಲೆ. ನೀನೇನು ಮಾಡ್ತೀಯ ನಂಗೆ ಗೊತ್ತಿಲ್ಲ. ನೀನು ಫಸ್ಟು ಮೈಸೂರು ಫ್ಯಾಕ್ಟ್ರಿ ಬಿಡಿಸ್ಕೊಡು, ಇದು ಅವರಿಬ್ರು ನೋಡ್ಕೊಳ್ಳಿ. ನಾನು ಅಲ್ಲಿ ಮಾಡ್ಕೊಂಡು ಹೋಗ್ತೀನಿ ನಾನು. ಸುಮ್ಕೆ ಇನ್ನೂ ಎಷ್ಟು ದಿವಸ ಅಂತ ಖಾಲಿ ಕುತ್ಕೊಳ್ಳಿ, ಖರ್ಚಿಗೆ ಕಾಸಿಲ್ಲ ಅಲ್ಲಿ ನನಗೆ ಮೊದಲೆಯ. ನೀನೇ ಮಾತಾಡು, ನನ್ನ ಯಾಕೆ ಕೇಳಿ? ನಂತರ ನಿಮ್ಮಪ್ಪ ಆಚೆಕಡೆ ಮಾತಾಡ್ತವ್ರೆ ಈಗ ಎಲ್ಲ ಕೇಳೋಕ್ಕೆ. ಇನ್ನು ಕೋಪದಲ್ಲೇ ಅವರೇ. ನಾನು ಮಾತಾಡಿದ್ರೆ ನಿನ್ನ ಗಂಡ ಎಲ್ಲಿ ಹೋಗ್ತಾನೆ? ಸುಮ್ಕೆ ಹೇಳಿದ ಮರ್ಯಾದೆಯಿಂದ ಕೇಳು. ಅಲ್ಲಿದ್ರು ಸುಟ್ಟೇನೋ ಮರ್ಯಾದೆ ಗಿರ್ಯಾದಿಂದ್ರೆ. ಅಲ್ಲ ಕಂಡ, ನಿಂಗೆ ಬೇಕಾದ್ರೆ ನೀನು ಕೇಳಬೇಕು, ನಾನು ಕೇಳೋಕ್ಕಾಯ್ತದಿಂದ? ಯವ್ವ, ಸುಮ್ಕೆ ಹೇಳ್ದು ಅರ್ಥ ಮಾಡ್ಕೋ. ನೀನು ಎತ್ತು, ಆಮೇಲೆ ನಾನು ಮಾತಾಡ್ತೀನಿ. ಈಗ ನಿನ್ನ ಗಂಡ ಇವತ್ತು ಬಂದಮೇಲೆ ಈ ಮಾತಾಡಿ ನೀನು ತೀರ್ಮಾನ ಮಾಡಲೇಬೇಕು ಹೇಳಿವ್ನಿ. ನಾನು ಕೊಡ್ತೀರಾ ಕೊಡ್ತೀರಾ ಸುಮ್ಕೆ ಇದ್ದರೆ ಎಲ್ಲೂ ಉಸಿರು ಇಲ್ಲ ಏನೂ ಇಲ್ಲ. ಅವ್ನು ಹೋಗಿ ವಾರ ಆದ್ರೂ ಮಾತಿಲ್ಲ. ನನಗೂ ಅವಳು ಅದು ಇದು ಬೇಕು ಅಂತ ಫೋನ್ ಮಾಡ್ತಾಳೆ. ಕಾಸಿಲ್ಲದೆ ಇರೋದು ಎಲ್ಲಿಂದ ತೊಗೊಂಡೋಗಿ ಕೊಡಲಿ? ನೀನು ಯಾಕೆ ತೊಗೊಂಡೋಗಿ ಕೊಟ್ಟು? ಅವ್ರ ಅಪ್ಪನ ಮನೆಗಿರೋದು, ಬಾಣ್ತನಕ್ಕೂ ಇಸ್ಕೊಂಡಿರೋದು ಅವ್ರು ತಾನೇ ಮಾಡಬೇಕಾಗಿರೋದು. ಏ ಓ, ನಾನು ಹಂಗೆ ಹೇಳೋಕ್ಕಾಗಕ್ಕಿಲ್ಲ. ಸುಮ್ಕೆ ಹೇಳೋದು ಮಕ್ಕಳು, ಫ್ಯಾಕ್ಟ್ರಿ ಬಿಡ್ಸ್ಕೊಳ್ತೀಯ ಇಲ್ವಾ ಅಷ್ಟು ಹೇಳು. ಸುಮ್ಕಿರು, ಯಾರೋ ಬಂದಂಗಾಯ್ತು. ನಿಮ್ಮ ಅಪ್ಪ ಏನಾರು ಬಂದ್ರೇನು?
ಏನ್ರ ಅದು ಅಚ್ಚುರ ಮಾತಾಡ್ತಿದ್ದಿ? ಆಚೆ ಕೇಳಿಸ್ತಾ ಅದಲ್ಲ.
ಹಾಂ ಅಪ್ಪಾಜಿ, ಏನೂ ಇಲ್ಲ. ಯಾಕೆ ಇಷ್ಟ ತಡ ಆಯಿತು?
ಹಾಂ, ಬಸ್ ಸ್ಟಾಪ್ನಾಗೆ ಹೋಗೋರು ಬರೋರು ನೋಡ್ಕೊಂಡು ಕೂತಿದ್ದೆ. ಮತ್ತೆ ಇನ್ನೇನ್ರ ಕೆಲಸ ಇದ್ದದ್ದು ತಡ ಆಯ್ತು. ಈಗೇನು ಗನ್ಕಾರ್ಯ ನನ್ನಿಂದ ಓಡೋಗಿದ್ದು? ನೀನೆಲ್ಲಿಗೆ ಹೋಗಿದ್ದೆ?
ಅದು ನಾನೇ ಮಗ್ಗಿಗೆ ಏನೋ ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ ಫೋನ್ ಮಾಡಿದ್ಲು, ಹೋಗು ಅಂತ ಕಳಿಸ್ಕೊಟ್ಟಿದ್ದೆ. ಈಗ ಬಂದ.
ಹ್ಞೂ ಹ್ಞೂ
ಇವ ಕೇಳು.
ಏನದು?
ಅದು ಅದು ಅವನು ಸುಮ್ಕೆ ಇರೋಕ್ಕೆ ಮನೇಲಿ ಬೇಜಾರಾಯ್ತದೆ, ಎತ್ತಗೂ ಕೆಲ್ಸಕ್ಕೆ ಹೋಯ್ತಲ್ಲ, ಮೈಸೂರು ಫ್ಯಾಕ್ಟ್ರಿ ಇನ್ಮೇಲೆ ನಾನೇ ನೋಡ್ಕೊಂಡು ಹೋಗ್ತೀನಿ, ಅಪ್ಪಾಜಿಗೆ ಅದನ್ನು ನಂಗೆ ವಹಿಸ್ಕೊಡೋ ಕೇಳು ಅಂತ ಕೇಳ್ತಾವನೆ.
ಏನ, ಮೈಸೂರು ಫ್ಯಾಕ್ಟ್ರಿಯ ಇವನ್ಗೆ ವಹಿಸ್ಕೊಡ್ಬೇಕೆ? ಅದೇ ಅದನ್ನ ಮಾಡಿ 2 ವರ್ಷ ಆಯ್ತು. ಅದೇ 2 ವರ್ಷದಿಂದ ನೋಡ್ಕೊಂಡಿದ್ದು ಚಂದ ನೋಡ್ಲಿಲ್ವೇ?
ಅಪ್ಪಾಜಿ, ಅವಾಗ ಮಾಡಲಿಲ್ಲ, ಈಗ ಹಂಗೆ ಮಾಡೋಕ್ಕಿಲ್ಲ. ಈಗ ಕರೆಕ್ಟಾಗಿ ನೋಡ್ಕೊಂಡು ಹೋಗ್ತೀನಿ. ಏನೋ ತಪ್ಪಿರೆ ಸತೀಶಣ್ಣ ನಿನ್ನ ಹತ್ರ ಕೇಳ್ಕೊಂಡು ನಾನು ನಡ್ಸ್ಕೊಂಡು ಹೋಗ್ತೀನಿ, ಬಿಟ್ಕೊಡಪ್ಪಾಜಿ.
ಇನ್ನೆಲ್ಲಿ ಬಿಟ್ಕೊಡೋದು? ಅದ್ರ ಕತೆ ಬಿಡು. ಇನ್ಮ್ಯಾಕೆ ಈ ಫ್ಯಾಕ್ಟ್ರಿಗೆ ಬಂದು ಕೆಲಸ ಕಲ್ತ್ಕೊ.
ಹಂಗಂದ್ರೆ ನಿಮ್ಮ ಮಾತಿನ ಅರ್ಥ ಅಂತವ?
ನನ್ನ ಮಾತನ್ನ ಅರ್ಥ, ಮೈಸೂರು ಫ್ಯಾಕ್ಟ್ರಿಯ ಮಾರಕ್ಕೆ ಇಕ್ಕಿವ್ನಿ. ಅದು ಮಾರಾಟ ಆದ್ಮೇಕೆ ಹೊಸಿ ಸಾಲ ಅದೇ ತೀರಿಸ್ಬಿಟ್ಟು ಉಳ್ದಿ ದುಡ್ಡುವೆ ತಂದಿದ್ದೆ ಫ್ಯಾಕ್ಟ್ರಿಗೆ ಹಾಕ್ತೀನಿ, ಮಾಡ್ಕೊಂಡು ಹೋಗ್ರಿ.
ಇದೇನು ಹಿಂಗಂತೀರಿ? ಮೈಸೂರು ಫ್ಯಾಕ್ಟ್ರಿ ಯಾಕೆ ಮಾರೀರಿ? ಈ ಆಟ ಆಡಿರೆ ಅವತ್ತಿಂದ ಅದನ್ನ ಕಿಸರಂಗೆ ಅಂದ್ಬಿಟ್ಟು ಇವಾಗ ಮಾರಕ್ಕಿಕ್ಕಿದ್ದೀರೆ.
ನೋಡು, ಅದಕ್ಕೆ ಅಂತ ಬಂಡವಾಳ ಹಾಕಿದ್ದು ಬಡ್ಡಿ ಬೆಳ್ಕೊಂಡು ಒಂದು ಬಂಡಿ ಸಾಲ ಹಾಕುತ್ತದೆ. ಈಗ ನನ್ನ ಹತ್ರ ತೀರ್ಸಕ್ಕೆ ಬೇರೆ ದುಡ್ಡಿಲ್ಲ. ಅದಕ್ಕೆ ಅದನ್ನ ಮಾರ್ಬಿಟ್ಟು ಅದೇ ದುಡ್ಡಿಗೆ ಇದು ತೀರಿಸ್ಬಿಟ್ಟು ಉಳ್ದಿದ್ದನ್ನ ಇದೇ ಫ್ಯಾಕ್ಟ್ರಿಗೆ ಹಾಕಿ ಮಾಡ್ಕೊಡ್ತೀನಿ ಸ್ವಲ್ಪ ದಿವಸ. ಇವನ್ನ ಮಾಡ್ಕೊಂಡು ಹೋಗಿ ಕೇಳು. ಒಂದು ಕೆಲಸ ಕಲ್ತ ಮೇಲೆ ಬೇಕಾದ್ರೆ ಬೇರೆ ಕೆಲಸ ನೋಡೋಣ. ಈಗ ನಂಗೆ ಬೇರೆ ಮಾಡ್ಕೊಡಕ್ಕೆ ಹಾಕಿಲ್ಲ, ಮೈಸೂರು ಉಳ್ಸ್ಕೊಳಕ್ಕೂ ಹಾಕಿಲ್ಲ ನನ್ನ ಕೈಲಿ.
ಅಪ್ಪಾಜಿ, ಹಿಂಗಂದ್ರಂಗೆ ನನಗೆ ಅಂತಲ್ವೇ? ಇಲ್ಲಿ ನೀವು ನೋಡ್ಕೋತೀನಿ, ನೀವು ಸತೀಶಣ್ಣ ಅಂತಲ್ವೇ ಹೇಳಿದ್ದು? ಈಗ ಯಾಕೆ ಮಾಡ್ತಿದ್ದೀರಿ? ಆಮ್ಯಾಗ ಸಾಲ ತೀರ್ಸ್ಕೊಂಡಾಯ್ತು ಬಿಡಿ.
ಈಗಲೇ ಹನುಮಂತನ ಬಾಲ್ದಂಗೆ ಹೋಗೋದು ಬಡ್ಡಿ. ಸುಮ್ಮ ಕುತ್ಕೊಳ್ಳ, ನೀನು ಹೇಳ್ದಂಗೆ ಕೇಳಕ್ಕೆ ಹಾಕಿಲ್ಲ ನನ್ನ ಕೈಲಿ. ಈಗ ಮಾಡಂಗಿದ್ರೆ ಇಲ್ಲೇ ಬಂದು ಮಾಡು, ಇಲ್ಲಾಂದ್ರೆ ನೀನು ಇಷ್ಟಂಗೆ ಯಾವ್ದಾದ್ರು ಕೆಲ್ಸಕ್ಕೆ ಹೋಗು ಅಷ್ಟೇ.
ನೋಡ್ದೇನವ, ನನಗೆ ಗೊತ್ತಿತ್ತು ನಿನ್ನ ಗಂಡ ಹಿಂಗೆ ಮಾಡೋದಂತ. ನನಗೆ ಸಾಕಾಗೋದಿ ಮನೆಗೆ.